ಸ್ನೇಹಿತರೆ, ಕಲಿಯುಗದ ವೈಕುಂಠ ಅಂದ್ರೆ ತಕ್ಷಣಕ್ಕೆ ನೆನಪಾಗೋದೇ ತಿರುಪತಿಯ ತಿರುಮಲದ ಶ್ರೀ ವೆಂಕಟೇಶ್ವರನ ದೇವಾಲಯ. ವೆಂಕಟೇಶ್ವರ ಅಂತಂದ ಕೂಡಲೇ ಎಲ್ರಿಗೂ ನೆನಪಾಗೋದೇ ಈ ತಿರುಪತಿಯ ತಿರುಮಲ. ಹೀಗಿರೋ ತಿರುಪತಿಯ ವೆಂಕಟೇಶ್ವರನ ವಿಗ್ರಹದ ಹಿಂದೆ ಅದೆಷ್ಟೋ ರಹಸ್ಯಗಳು ಅಡಗಿವೆ. ಸಾಮಾನ್ಯ ಜನಕ್ಕೆ ತಿಳಿಯದೆ ಇರೋ ಅದೆಷ್ಟೋ ವಿಚಾರಗಳನ್ನ ಇಂದು ವೆಂಕಟೇಶ್ವರನ ವಿಗ್ರಹದಲ್ಲಿ ನಾವು ಕಾಣಬಹುದು. ಅಷ್ಟಕ್ಕೂ ತಿರುಪತಿ ತಿರುಮಲದ ವೆಂಕಟೇಶ್ವರನ ವಿಗ್ರಹದ ರಹಸ್ಯಗಳೇನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಮೊದಲಿಗೆ ತಿರುಮಲ ದಿವ್ಯ ಕ್ಷೇತ್ರವು ಸಮುದ್ರ ಮಟ್ಟದಿಂದ ಮೂರು ಸಾವಿರ ಅಡಿ ಎತ್ತರದಲ್ಲಿದೆ. ತಿರುಮಲ ಕ್ಷೇತ್ರವು ಶೇಷಾಚಲ ಅನ್ನೋ ದಂಡಕಾರಣ್ಯದಿಂದ ಸುತ್ತುವರೆದಿದ್ದು ತಿರುಮಲವು ಸದಾ ಶೀತ ವಾತಾವರಣದಿಂದ ಕೂಡಿರುತ್ತೆ. ಹೀಗಿದ್ರೂ ತಿರುಮಲದ ಗರ್ಭಗುಡಿಯಲ್ಲಿರೋ ತಿಮ್ಮಪ್ಪನ ವಿಗ್ರಹವು ನೂರ ಹತ್ತು ಡಿಗ್ರಿ ಫ್ಯಾರನ್ಹೀಟ್ ಬಿಸಿಯಿರುತ್ತೆ. ಗುರುವಾರದ ದಿನದಂದು ವೆಂಕಟೇಶ್ವರನ ಮೈಮೇಲಿನ ಚಿನ್ನಾಭರಣವನ್ನ ತೆಗೆಯುತ್ತಾರೆ. ಆಗ ವೆಂಕಟೇಶ್ವರನ ಮೈಮೇಲಿದ್ದ ಚಿನ್ನವು ಬಿಸಿಯಾಗಿರುತ್ತೆ ಎಂದು ಅನೇಕ ಸಲ ಅರ್ಚಕ ವೃಂದ ಹೇಳಿದೆ. ಇನ್ನು ಎಲ್ಲರೂ ಅಂದುಕೊಂಡಿರೋ ಹಾಗೆ ವೆಂಕಟೇಶ್ವರನ ವಿಗ್ರಹಕ್ಕೆ ಪ್ರತಿದಿನ ಅಭಿಷೇಕ ನಡೆಯೋದಿಲ್ಲ. ಬದಲಾಗಿ ಶುಕ್ರವಾರ ಮಾತ್ರ ವೆಂಕಟೇಶ್ವರನಿಗೆ ಗಂಧವನ್ನ ಲೇಪಿಸಿ ವಿಶೇಷವಾಗಿ ಅಭಿಷೇಕ ಮಾಡಲಾಗುತ್ತೆ. ದಿನನಿತ್ಯ ದೇವರಿಗೆ ಹೂಗಳನ್ನ ಬದಲಾಯಿಸಲಾಗುತ್ತೆ ಹೊರತು ಅಭಿಷೇಕವನ್ನಾಗ್ಲಿ ಚಿನ್ನಾಭರಣವನ್ನಾಗ್ಲಿ ದಿನನಿತ್ಯ ಬದಲಾಯಿಸೋದಿಲ್ಲ. ಕಾರಣ, ವೆಂಕಟೇಶ್ವರನ ವಿಗ್ರಹವು ಸಾಮಾನ್ಯವಾದದ್ದಲ್ಲ. ತಿರುಮಲ ವೆಂಕಟೇಶ್ವರನ ವಿಗ್ರಹವು ಅತಿ ಸೂಕ್ಷ್ಮವಾಗಿದ್ದು ನಿತ್ಯ ಚಿನ್ನಾಭರಣ ತೆಗೆದು ಹಾಕೋದ್ರಿಂದ ದೇವರ ವಿಗ್ರಹಕ್ಕೆ ಹಾನಿಯಾಗುತ್ತೆ ಅನ್ನೋ ಕಾರಣಕ್ಕೆ ವಾರಕ್ಕೆ ಒಂದು ಸಲ ಮಾತ್ರ, ಅಂದ್ರೆ ಪ್ರತಿ ಶುಕ್ರವಾರ ಮಾತ್ರ ವೆಂಕಟೇಶ್ವರನಿಗೆ ವಿಶೇಷವಾಗಿ ತಣ್ಣೀರು, ಹಾಲು, ಗಂಧ, ಪಚ್ಚಕರ್ಪೂರದಿಂದ ಅಭಿಷೇಕ ಮಾಡಿ ಬಳಿಕ ರೇಷ್ಮೆ ಬಟ್ಟೆಯಿಂದ ವಿಗ್ರಹವನ್ನ ಮಗುವಿನಂತೆ ಒರೆಸುತ್ತಾರೆ. ಹಾಗೆ ಒರೆಸಿದಾಗ ವೆಂಕಟೇಶ್ವರನ ಹಣೆಯಿಂದ ಬೆವರಿನ ಹನಿಗಳು ಜಿನುಗುತ್ತೆ. ಅದನ್ನ ಅರ್ಚಕ ವೃಂದ ಸೂಕ್ಷ್ಮವಾಗಿ ಒರೆಸುತ್ತಾರೆ. ಬಳಿಕ ವೆಂಕಟೇಶ್ವರನ ವಿಗ್ರಹದಲ್ಲಿ ಕೆಳಭಾಗದಲ್ಲಿ ಧೋತಿಯಿಂದ, ಮೇಲ್ಭಾಗದಲ್ಲಿ ಸೀರೆಯಿಂದ ಅಲಂಕರಿಸುತ್ತಾರೆ. ಅಲಂಕರಿಸಿದ ಬಳಿಕ ವೆಂಕಟೇಶ್ವರನಿಗೆ ಚಿನ್ನಾಭರಣವನ್ನ ಹಾಕುತ್ತಾರೆ. ವೆಂಕಟೇಶ್ವರನ ವಿಗ್ರಹದ ಮೇಲೆ ಹೆಚ್ಚು ಕಡಿಮೆ ನೂರು ಕೆಜಿ ಚಿನ್ನ ಇರುತ್ತೆ. ವೆಂಕಟೇಶ್ವರನಿಗೆ ನೈವೇದ್ಯ ರೂಪದಲ್ಲಿ ಲಡ್ಡು, ಪೊಂಗಲ್, ವಡೆ, ಪುಳಿಯೋಗರೆ, ಮೊಸರನ್ನ ಸೇರಿದಂತೆ ಅನೇಕ ನೈವೇದ್ಯಗಳನ್ನು ತಿಮ್ಮಪ್ಪನಿಗೆ ಅರ್ಪಿಸ್ತಾರೆ. ಆದರೆ ಇವುಗಳಲ್ಲಿ ದೇವರ ಗರ್ಭಗುಡಿ ಪ್ರವೇಶಿಸೋದು ಮಾತ್ರ ಕೇವಲ ಮೊಸರನ್ನ. ಅದು ನಿತ್ಯ ಒಡೆದ ಮಡಕೆಯಲ್ಲಿ ಮಾತ್ರ ಮೊಸರನ್ನವನ್ನ ದೇವರಿಗೆ ಅರ್ಪಿಸ್ತಾರೆ. ತಿರುಮಲ ಗರ್ಭಗುಡಿಯನ್ನ ಆನಂದ ನಿಲಯಂ ಅಂತ ಕರೀತಾರೆ. ವೆಂಕಟೇಶ್ವರನ ವಿಗ್ರಹವನ್ನ ಧ್ರುವಬೇರಂ ಅಂತ ಕರೀತಾರೆ. ವೆಂಕಟೇಶ್ವರನ ಮೂಲ ವಿಗ್ರಹದಲ್ಲಿ ನಾಲ್ಕು ಕೈಗಳಿದ್ದು ಬಲಗೈಯಲ್ಲಿ ಚಕ್ರ, ಹಾಗೂ ಎಡಗೈಯಲ್ಲಿ ಶಂಕು ಇರುತ್ತೆ. ಇನ್ನು ವರದ ಹಸ್ತವು ವೆಂಕಟೇಶ್ವರನ ಪಾದವನ್ನ ತೋರಿಸಿದ್ರೆ ಕಟಿ ಹಸ್ತ ಸೊಂಟದ ಮೇಲೆ ಇರುತ್ತೆ. ಇದರ ಅರ್ಥ ಯಾರು ವೆಂಕಟೇಶ್ವರನ ಪಾದದಾಸರಾಗ್ತಾರೋ, ಯಾರು ವೆಂಕಟೇಶ್ವರನ ಪಾದವನ್ನ ಹಿಡಿದುಕೊಳ್ತಾರೋ ಅಂತವರಿಗೆ ಕುತ್ತಿಗೆವರೆಗೂ ಬಂದ ಕಷ್ಟಗಳು ಕೂಡ ಕರಗಿ ಅವು ಸೊಂಟದವರೆಗೆ ಬರ್ತಾವೆ ಅನ್ನೋದು ಇದರ ಅರ್ಥ. ಹೀಗಾಗಿ ವೆಂಕಟೇಶ್ವರನ ವರದ ಹಸ್ತವು ನನ್ನ ಪಾದ ಹಿಡಿದುಕೊಂಡವರಿಗೆ ಕಷ್ಟಗಳು ಇಲ್ಲ ಎಂದು ಹೇಳುತ್ತೆ. ಆದ್ರೆ ತಿರುಮಲದಲ್ಲಿ ವೆಂಕಟೇಶ್ವರನ ಪಾದಗಳು ನಮಗೆ ಕಾಣದೇ ಇರೋ ಹಾಗೆ ಬಂಗಾರದ ಪಾತ್ರೆಯನ್ನ ಅಡ್ಡ ಇಟ್ಟಿರ್ತಾರೆ. ಇನ್ನು ವೆಂಕಟೇಶ್ವರನ ಪಾದಗಳನ್ನ ಅರ್ಚಕ ವೃಂದ ಮುಟ್ಟಿದಾಗ ಜೀವಂತ ವ್ಯಕ್ತಿಯ ಪಾದಗಳನ್ನ ಸ್ಪರ್ಶಿಸಿದ ಅನುಭವವಾಗುತ್ತೆ ಎಂದು ಹೇಳ್ತಾರೆ. ಇನ್ನು ತಿರುಮಲದ ಗರ್ಭಗುಡಿಯಲ್ಲಿರುವ ವಿಗ್ರಹವು ಎಲ್ಲ ದೇವಾಲಯಗಳ ವಿಗ್ರಹಗಳಿಗಿಂತ ಪ್ರತ್ಯೇಕವಾದದ್ದು. ತಿರುಮಲದ ವೆಂಕಟೇಶ್ವರನ ವಿಗ್ರಹವನ್ನ ಹತ್ತಿರದಿಂದ ನೋಡಿದ್ರೆ ಸಾಕ್ಷಾತ್ ದೇವರೇ ಎದುರಿಗೆ ನಿಂತಿದ್ದಾನೆ ಅನ್ನೋ ಭಾವನೆ ಉಂಟಾಗುತ್ತೆ. ಭಗವಂತನ ವಿಶ್ರಾಂತಿಗೆ ಅಂತ ಆನಂದ ನಿಲಯಂನಲ್ಲಿ ಸದಾ ತಣ್ಣಗಿರುವ ಹಾಗೆ ನೋಡಿಕೊಳ್ತಾರೆ. ಇಂದಿಗೂ ವೆಂಕಟೇಶ್ವರನ ತಲೆಯ ಮೇಲೆ ಬೆವರಿನ ಹನಿಗಳು ಸದಾ ಜಿನುಗುತ್ತಿರುತ್ತೆ. ಆನಂದ ನಿಲಯಂನಲ್ಲಿರೋ ಅರ್ಚಕ ವೃಂದ ಪ್ರತಿಕ್ಷಣವೂ ಆ ಬೆವರಿನ ಹನಿಗಳನ್ನ ಬಟ್ಟೆಯಿಂದ ಒರೆಸ್ತಿರ್ತಾರೆ. ಗರ್ಭಗುಡಿಯ ದೇವರಿಗೆ ಅರ್ಚಕ ವೃಂದ ಎಷ್ಟು ಶ್ರೇಷ್ಠವಾಗಿ ಪೂಜೆ ಸಲ್ಲಿಸ್ತಾರೋ ಅಷ್ಟೇ ಶ್ರೇಷ್ಠವಾಗಿ ಹಾಗೂ ಶ್ರದ್ಧೆಯಿಂದ ದೇವಾಲಯವನ್ನ ಸಹ ಅಲಂಕರಿಸ್ತಾರೆ. ವೆಂಕಟೇಶ್ವರ ಸ್ವಾಮಿ ಮೂರ್ತಿಯಲ್ಲಿ ಲಕ್ಷ್ಮೀದೇವಿ ನೆಲೆಸಿದ್ದಾಳೆ ಅನ್ನೋದು ಅರ್ಚಕರ ನಂಬಿಕೆ. ಇದೇ ಕಾರಣಕ್ಕೆ ದೇವರಿಗೆ ಹೀಗೆ ಅಲಂಕರಿಸುತ್ತಾರೆ. ತಿರುಮಲದ ವೆಂಕಟೇಶ್ವರ ಸ್ವಾಮಿಯು ವಿಷ್ಣುಮೂರ್ತಿಯ ಪ್ರತಿರೂಪ. ಭಗವಂತನ ಹೃದಯ ಭಾಗದಲ್ಲಿ ಲಕ್ಷ್ಮಿ ಎದ್ದು ಕಾಣ್ತಾಳೆ. ಪ್ರತಿ ಗುರುವಾರ ವೆಂಕಟೇಶ್ವರ ಸ್ವಾಮಿಯನ್ನ ಅಲಂಕರಿಸಿದ ವೇಳೆ ಲಕ್ಷ್ಮೀದೇವಿ ರೂಪ ಎದ್ದು ಕಾಣಿಸುತ್ತೆ. ಪ್ರತಿ ಶುಕ್ರವಾರ ಚಂದನದಿಂದ ಅಲಂಕರಿಸಿದ ವೇಳೆ ಚಂದನದ ಅಚ್ಚಿನ ಹಿಂದೆ ಲಕ್ಷ್ಮೀದೇವಿ ರೂಪ ಕಾಣಿಸುತ್ತೆ. ಹಿಂದೂ ಧರ್ಮದ ಪ್ರಕಾರ ತುಳಸಿಗೆ ಪವಿತ್ರವಾದ ಸ್ಥಾನವಿದ್ದು ವಿಷ್ಣುಮೂರ್ತಿಗೆ ತುಳಸಿ ಅಂದ್ರೆ ಬಹುಪ್ರಿಯವಾದದ್ದು. ಅದಕ್ಕೆ ತಿರುಮಲ ದೇವಾಲಯದಲ್ಲಿ ಪ್ರತಿದಿನ ದೇವರಿಗೆ ತುಳಸಿ ಮಾಲೆಯಿಂದ ಪೂಜೆ ನೆರವೇರಿಸಲಾಗುತ್ತೆ. ಭಾರತದಲ್ಲಿ ಅದೆಷ್ಟೋ ದೇವಾಲಯಗಳಲ್ಲಿ ಈ ತುಳಸಿಯನ್ನ ತೀರ್ಥ ಪ್ರಸಾದ ರೂಪದಲ್ಲಿ ಭಕ್ತರಿಗೆ ಕೊಡಲಾಗುತ್ತೆ. ಆದ್ರೆ ತಿರುಮಲದ ಶ್ರೀ ವೆಂಕಟೇಶ್ವರನ ಸನ್ನಿಧಿಯಲ್ಲಿ ಮಾತ್ರ ಹೀಗೆ ಕೊಡೋದಿಲ್ಲ. ವೆಂಕಟೇಶ್ವರ ಸ್ವಾಮಿಗೆ ಅಲಂಕರಿಸಿದ ತುಳಸಿ ಹಾಗೂ ಹೂವನ್ನ ಗರ್ಭಗುಡಿಯ ಹತ್ತಿರವೇ ಇರೋ ಒಂದು ಬಾವಿಯಲ್ಲಿ ಹಾಕಲಾಗುತ್ತೆ. ಈವರೆಗೂ ಈ ಬಾವಿಯ ತಳದಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಪ್ರತಿದಿನ ಈ ದೇವಾಲಯದಲ್ಲಿ ಮೂರು ಲಕ್ಷ ಲಡ್ಡುಗಳನ್ನ ತಯಾರಿ ಮಾಡಲಾಗುತ್ತೆ. ಈ ಲಡ್ಡುಗಳ ತಯಾರಿಗಾಗಿ ಆಧುನಿಕ ಟೆಕ್ನಾಲಜಿಯನ್ನ ಬಳಸೋದಿಲ್ಲ. ಬದಲಾಗಿ ಮೂರು ಸಾವಿರ ವರ್ಷದಿಂದ ಆಚರಿಸಿಕೊಂಡು ಬಂದಿರುವ ಪದ್ಧತಿಯಿಂದಲೇ ಇಂದಿಗೂ ಈ ಲಡ್ಡುಗಳನ್ನ ತಯಾರಿಸಲಾಗುತ್ತೆ. ಮೂರು ಲಕ್ಷ ಲಡ್ಡುಗಳನ್ನ ಇವತ್ತಿನವರೆಗೂ ಬ್ರಾಹ್ಮಣರೇ ಕಟ್ಟುತ್ತಾರೆ. ಹೀಗೆ ಲಡ್ಡು ಕಟ್ಟುವ ಕೇಂದ್ರವನ್ನ ಪೋಟು ಅಂತ ಕರೀತಾರೆ. ನೀವು ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ ವೇಳೆ ದೇವಾಲಯದ ಒಳಗೆ ಪ್ರಸಾದ ಕೊಡೋ ಜಾಗದಲ್ಲಿ ಲಡ್ಡುಗಳನ್ನ ಕಟ್ಟಲಾಗುತ್ತೆ. ಇನ್ನು ಕೊನೆಯದಾಗಿ ವೆಂಕಟೇಶ್ವರನ ದೇವಾಲಯಕ್ಕೆ ಬಾಗಿಲು ಹಾಕಲಾಗುತ್ತೆ. ಅದಕ್ಕೂ ಮೊದಲು ತಿರುಮಲದ ಗರ್ಭಗುಡಿಯಲ್ಲಿರೋ ಭೋಗ ಶ್ರೀನಿವಾಸ ಮೂರ್ತಿಗೆ ದೇವಾಲಯದ ಆಡಳಿತ ಮಂಡಳಿಯು ಅಂದಿನ ಲೆಕ್ಕವನ್ನ ಹೇಳಬೇಕು. ಹುಂಡಿಗೆ ಎಷ್ಟು ಹಣ ಸಂದಾಯವಾಗಿದೆ, ಎಷ್ಟು ಜನ ಭಕ್ತರು ವೆಂಕಟೇಶ್ವರನಿಗೆ ತಮ್ಮ ತಲೆ ಕೂದಲನ್ನ ಅರ್ಪಿಸಿದ್ದಾರೆ, ಎಷ್ಟು ಜನ ಭಕ್ತರು ವೆಂಕಟೇಶ್ವರನ ದರ್ಶನವನ್ನ ಮಾಡಿಕೊಂಡಿದ್ದಾರೆ, ದೇವಾಲಯದ ಖರ್ಚು ವೆಚ್ಚವನ್ನೆಲ್ಲ ಭೋಗ ಶ್ರೀನಿವಾಸ ಮೂರ್ತಿಗೆ ಟಿಟಿಡಿ ಆಡಳಿತ ಮಂಡಳಿಯು ಲೆಕ್ಕ ಒಪ್ಪಿಸಬೇಕು. ಇದಾದ ಬಳಿಕ ರಾತ್ರಿ ಏಕಾಂತ ಸೇವೆ ನಡೆಯುತ್ತೆ. ಭೋಗ ಶ್ರೀನಿವಾಸನನ್ನ ಬಂಗಾರದ ಉಯ್ಯಾಲೆ ಮೇಲೆ ಪವಡಿಸಿ ಉಯ್ಯಾಲೆ ಸೇವೆಯೊಂದಿಗೆ ನಿದ್ರೆ ಮಾಡಿಸ್ತಾರೆ. ಇವಿಷ್ಟು ತಿರುಮಲ ದೇವಾಲಯದ ಅದೆಷ್ಟೋ ಜನಕ್ಕೆ ಗೊತ್ತಿರದ ಕೆಲವು ವಿಚಾರಗಳಷ್ಟೇ. ಇನ್ನು ಅದೆಷ್ಟೋ ವಿಚಾರಗಳನ್ನ ತಿರುಮಲ ದಿವ್ಯ ಕ್ಷೇತ್ರವು ಒಳಗೊಂಡಿದ್ದು ಅವುಗಳನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿಯವರೆಗೂ ಓಂ ನಮೋ ವೆಂಕಟೇಶಾಯ.